ಬಹಳಷ್ಟು ಗುಬ್ಬಿ, ಪಾರಿವಾಳ, ಆಮೇಲೆ ಕಾಗೆ ಈ ತರದ ಪಕ್ಷಿಗಳು ಬಂದು ಬೆಳಗ್ಗೆಲ್ಲ ಮಿನಿಮಮ್ 8-10 ಹಣ್ಣು ತಿಂದು ಹೋಗ್ತಾವ ಸರ್.
ಹ್ಮ್ ಹ್ಮ್.
ಅದು ಖುಷಿನೇ. ಅವು ಮುಂಜಾನೆ ಚಿಲಿಪಿಲಿ ನಾದ, ಸೊ ಅವೆಲ್ಲ ನೋಡೋದು, ಸೊ ನಮ್ಗೆ ಅದನ್ನು ಖುಷಿನೇ ಸರ್. ಹಣ್ಣೆಲ್ಲ ತಿಂದು ಕೆಳಗೆ ಬಿದ್ದಿರ್ತಾವ.
ಹೌದ್ ಹೌದ್.
ಸೊ ಈ ತರದ್ದು. ಮತ್ತೆ ನಾನು ಒಂದು ವರ್ಷದಿಂದ ಕಳೆನೇ ತೆಗೆದಿಲ್ಲ.
ಕಳೆನೇ ತೆಗೆದಿಲ್ಲ.
ತೆಗೆದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಈಗ ಅವು ಗಿಡ ಬಹಳ ಗ್ರೋತ್ ಆಗಿ ಬೆಳೀತಾ ಇದೆ ಸರ್.
ಚಲೋ. ಹ್ಮ್ ಹ್ಮ್.
ಏನಿಲ್ಲ ಅಂದ್ರೆ 10 ಫೀಟ್ ಹೈಟ್ ಹೋಗ್ತಾ ಇದೆ ಸರ್.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈ ಶ್ರೀಗಂಧದಲ್ಲಿ ಕಳೆ ಇದ್ರೇನೆ ಒಳ್ಳೇದು.
ಕಳೆ ಇದ್ರೆ ಬಹಳ ಒಳ್ಳೇದು ಸರ್.
ಹ್ಮ್ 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 ಹ್ಮ್.
ಹ್ಮ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಒಂದು ಹಳ್ಳಿಗೆ ಬಂದಿದ್ದೀವಿ. ಇಲ್ಲಿ ವಿಶೇಷವಾದಂತ ರೈತರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಯುವ ರೈತರು ಇವರು ಅತಿಥಿ ಶಿಕ್ಷಕರಾಗಿ ಶಾಲೆಯಲ್ಲಿ ಕೆಲಸ ಮಾಡ್ತಾರೆ, ಜೊತೆಗೆ ಕೃಷಿನೂ ಮಾಡ್ತಾರೆ. ಇನ್ನೊಂದು ವಿಶೇಷ ಏನಂದ್ರೆ ಶಾಲೆಯ ಪಕ್ಕ ಇವ್ರ ಮನೆ, ಮನೆ ಪಕ್ಕ ಇವರ ತೋಟ. ಹೀಗಾಗಿ ಎಲ್ಲಾನು ಕೂಡ್ ಬಂದಿದೆ ಅಂತಾನೆ ಹೇಳ್ಬೋದು. ಯಾವ ರೀತಿ ಮಾಡಿದ್ದಾರೆ, ಏನೇನ್ ಮಾಡ್ತಾ ಇದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ದೇವೇಂದ್ರಪ್ಪ ಸಣ್ಣ ಪಾಶಪ್ಪ ಯಾದವ್ ಅಂತ. ಸೊ ನಂದು ಊರು ಬಂದ್ಬಿಟ್ಟು ನಾಚ್ವಾರ್, ಸೇಡಂ ತಾಲೂಕ, ಡಿಸ್ಟಿಕ್ ಕಲಬುರಗಿ.
ಕಲಬುರಗಿ ಜಿಲ್ಲೆ.
ಹಾಂ
ಸರ್, ವಿಶೇಷವಾಗಿ ಎಷ್ಟು ಎಕರೆ ಹೊಲ ಇದೆ ಸರ್ ನಿಮ್ದು?
ಸರ್, ಟೋಟಲ್ ಆಗಿ ನಮ್ಮ ಅಣ್ಣ ತಮ್ಮಕ್ಕೆ 3 ಜನ ಸರ್.
ಹಾ.
ಅದರಲ್ಲಿ ಟೋಟಲ್ 12 ಎಕರೆ 7 ಗುಂಟ.
ಹ್ಮ್.
ಅದರಲ್ಲಿ ಒಬ್ರೊಬ್ರಿಗೆ 4 ಎಕರೆ 2 ಗುಂಟ ಈ ಥರ ಬಂದಿದೆ ಸರ್.
ಹ್ಮ್.
ಅದರಲ್ಲಿ ನಮ್ಮ ಅಣ್ಣ ತಮ್ಮಕ್ಕೆ ಎಲ್ಲರೂ ದುಗ್ನೂರು ಪಕ್ಕ ಬರುತ್ತೆ, ಅಲ್ಲಿ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಉಳ್ದದ್ದೆಲ್ಲ ಮಾರಿ ಹೋಗಿದ್ದಾರೆ. ಒಂದು 4 ಎಕರೆ ನಮ್ಮ ತಂದೆಯವರು ಕೈ ಮೇಲೆ ಫ್ರೀಯಾಗಿ ಶಾಲೆಗೆ ದಾನ ಮಾಡಿದ್ದಾರೆ.
ಓಹೋ ಹೋ.
ರಸ್ತೆಗೆ 1 ಎಕರೆ ಮಾಡಿದ್ದಾರೆ. ಮತ್ತು ಗುಡಿ ಮುರುಗೇಂದ್ರ ಮಠ ಅಂತಿದೆ, ಅಲ್ಲಿ ಒಂದು ಅರ್ಧ ಎಕರೆ ದಾನ ಮಾಡಿದ್ದಾರೆ.
ಶಾಲೆಗೆ, ರಸ್ತೆಗೆ, ದೇವಸ್ಥಾನಕ್ಕೆ.
ಸೊ ದೇವಸ್ಥಾನಕ್ಕೆ ಒಟ್ಟು.
ಹ್ಮ್.
ಮತ್ತೆ ಮನೆಗಳು, ಆಶ್ರಯ ಮನೆಗಳಿಗೆ ಅಂತ ಅವ್ರ ಕೈ ಮೇಲೆ ಒಂದು ಎಕರೆ ದಾನ ಮಾಡಿದ್ದಾರೆ. ಈ ಥರ ಅವ್ರ ಕೈ ಮೇಲೆಲ್ಲ ಮಾಡಿದ್ದಾರೆ ಸರ್.
ಹ್ಮ್ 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 ಹ್ಮ್. ಹ್ಮ್. ಅವ್ರ ಅದಾದ್ಮೇಲೆ ಎಷ್ಟು ಉಳ್ದದ ಸರ್ ಈಗ?
ಸೊ ಈಗ ಉಳ್ದದ್ದು ನಮ್ಮ ಪಾಲಿಗೆ ಮಾತ್ರ ಉಳ್ದ ಸರ್. ಟೋಟಲ್ 4 ಎಕರೆಯಲ್ಲಿ ನಂದು 1 ಎಕರೆ ಆ ಕಡೆ ಮಿಸ್ ಆಗಿದೆ. ಸೊ 3 ಎಕರೆ ಇನ್ನೂ ಉಳಿದಿದೆ ಸರ್.
ಹ್ಮ್ ಹ್ಮ್ ಹ್ಮ್.
ಟೋಟಲ್ 3 ಎಕರೆ ಈಗ ಉಳಿದಿದೆ.
ಉಳ್ದದ್ರಿ.
ಹಾಂ,
ಹ್ಮ್ ಹ್ಮ್. ಸರ್, ಈ 3 ಎಕರೆಯಲ್ಲಿ ಯಾವ ತರ ಡಿವೈಡ್ ಮಾಡ್ಕೊಂಡ್ರಿ, ಏನೇನ್ ಬೆಳೆಗಳನ್ನ ಬೆಳ್ಕೊಂಡ್ರಿ, ಅದ್ರ ಬಗ್ಗೆ ಮಾಹಿತಿ.
ಸರಿ ಸರ್. ಈ ಒಂದು 3 ಎಕರೆಯಲ್ಲಿ ವಿವಿಧ ರೀತಿಯ ಬೆಳೆಗಳನ್ನು ಮಾಡ್ತಾ ಇದ್ದೀನಿ. ಇಲ್ಲಿ 3 ಎಕರೆ ಇದೆ ಸರ್. 3 ಎಕರೆಯಲ್ಲಿ 1 ಎಕರೆದಲ್ಲಿ ಶ್ರೀಗಂಧ ಜಾಂಪಲ್ ಮಾಡಿದ್ದೀನಿ ರೀ. ಸೊ 1 ಎಕರೆಯಲ್ಲಿ ಪಪ್ಪಾಯಿ, ಮತ್ತು ಚೆಂಡು ಹೂವು, ಈ ಥರ ಬದನೆ, ಆಮೇಲೆ ಮೆಣಸು, ಈ ಥರ ಮಿಕ್ಸ್ ಮಾಡಿದ್ದೀನಿ ರೀ.
ಹ್ಮ್.
ಇನ್ನೊಂದು ಎಕರೆ ಅದನ್ನು ಪಪ್ಪಾಯಿ ಮಾಡೀನಿ. ಮತ್ತು ಹತ್ತಿ ಮೊದಲು ಮಾಡಿದ್ದೆ, ಆಮೇಲೆ ಪಪ್ಪಾಯಿ ಮಾಡೀನಿ ಸರ್.
ಪಪ್ಪಾಯ ಅದು ಹಾರ್ವೆಸ್ಟಿಂಗ್ ಆಗ್ಯದ ಸರ್?
ಆಗಿದೆ ಸರ್, ಅದು ಎಂಡಿಂಗ್ ಬಂದಿದೆ ಈಗ.
ಹ್ಮ್ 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 ಹ್ಮ್. ಸರ್, ವಿಶೇಷವಾಗಿ ನೀವು ಯಾವ ಥರ ಕೃಷಿಗೆ ಬಂದಿರಿ? ನೀವು ವೃತ್ತಿಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಇದು ಯಾವ ಥರ ಅಟ್ರಾಕ್ಷನ್ ಆಯ್ತು ಸರ್?
ಸೊ ನಂದು ಎಜುಕೇಷನ್ ಬಂದ್ಬಿಟ್ಟು BA BPEd ರಾಯಚೂರಲ್ಲಿ ಮುಗಿಸಿದ್ದು. ಆಮೇಲೆ ನೆಕ್ಸ್ಟ್ 2011ರಲ್ಲಿ ನಾನು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿದೆ. 10 ವರ್ಷದ ಅನುಭವ ಸಂಸ್ಥೆಯಲ್ಲಿ ಸಿಕ್ಕಿತ್ತು. ಅಲ್ಲಲ್ಲಿ ಫೀಲ್ಡಿಗೆ ಹೋದಾಗ ಸಮುದಾಯದಲ್ಲಿ ಮೀಟಿಂಗ್ ಮಾಡೋದಾಗಿರ್ಬೋದು, ಜನರೊಟ್ಟಿಗೆ ಬೆರೆತು ಕೆಲಸ ಮಾಡೋದ್ರಿಂದ ಅನುಭವದರ ಜೊತೆಗೆ ಕೆಲವೊಂದು ಹಳ್ಳಿಗಳಿಗೆ ಹೋದಾಗ ಹೊಲಗಳನ್ನು ನೋಡ್ತಿದ್ದೆ.
ಹ್ಮ್.
ಅಲ್ಲಿ ನೋಡಿ ನನ್ಗೆ ಭಾಳಷ್ಟು ಅನುಭವ ಆಯ್ತು ಸರ್. ಯಾವ ಥರ ಬೆಳಿಬೋದು, ಏನೆಲ್ಲ ಹಾಕಿ ಅದರಲ್ಲಿ ಬೆಳೆಯನ್ನು ಉತ್ತಮ ರೀತಿಯಲ್ಲಿ ಬೆಳಿತಾರೆ ಅನ್ನೋದು ಕೆಲವೊಬ್ಬರ ಜೊತೆ ಮಾಹಿತಿಯನ್ನು ಸಂಗ್ರಹಣೆ ಮಾಡಿದಂಥದ್ದು ನನಗೆ ಅನುಭವ ಇದೆ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ವಿಶೇಷವಾಗಿ ಈ ಪ್ಲಾಟ್ ಎಷ್ಟು ಏರಿಯಾ ಆದ್ರಿ? ಇದ್ರೊಳಗೆ ಯಾವ ಥರ ಬೆಳೆ ಕೂರ್ಸಿರಿ ಸರ್?
ಸೊ ಮೊದಲು ನಾನು 1.5 ವರ್ಷದ ಹಿಂದೆ ಇದರಲ್ಲೇ ಸರ್, ನಾನೇ ಸಸಿ ಗುಲ್ಬರ್ಗದಲ್ಲಿ ಬೀಜ ತಂದು ಸಸಿ ಮಾಡಿದೆ ಸರ್.
ಹ್ಮ್. ಯಾವ್ದ್ರಿ?
786 Taiwan 786 ಅಂತ ರೆಡ್ ಲೇಡಿ.
ಹ್ಮ್ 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 ಹ್ಮ್.
ಸೊ ಅದು ಭಾಳ ಚೆನ್ನಾಗಿ ಬಂತು ಸರ್. ಒಟ್ಟು 1400 ಸಸಿ ರೆಡಿ ಮಾಡಿ, ಸೊ 1 ಎಕರೆಯಲ್ಲಿ ಇಟ್ಟು, ಸೊ ಅದು ಎಲ್ಲ ಚೆನ್ನಾಗಿ ಗೋಮೂತ್ರ ವ್ಯವಸ್ಥೆ ಮಾಡಿ, ಸೊ ಕೆಲವೊಂದು ಕಳೆ ಬರಲಾರ್ದಂಗೆ ಎಲ್ಲ ಕೂಲಿ ಕೆಲಸ ಮಾಡಿ ಚೆನ್ನಾಗಿ ಮಾಡಿದೆ ಸರ್. ಸೊ ನಾವು ಮಾರ್ಕೆಟ್ ಎಲ್ಲ ಹೈದ್ರಾಬಾದಿಗೆ ಕಳಿಸಿ ಅದರಿಂದ ಒಳ್ಳೆಯ ಲಾಭ ಬಂತು ಸರ್.
ಆದಾಯ ಸಿಕ್ ಹ್ಮ್.
ಒಟ್ಟು 3 ಲಕ್ಷದವರೆಗೆ 1 ಎಕರೆದಲ್ಲಿ ತೆಗೆದಂಥ ಉದಾಹರಣೆ ಇದೆ ಸರ್.
1 ಎಕರೆದಲ್ಲಿ ಪಡೆದ್ರಿ. ಹ್ಮ್ ಹ್ಮ್ ಹ್ಮ್.
ಹಾಂ.
ಈಗ ಯಾವ ಥರ ಮಾಡಿದ್ರಿ ಸರ್?
ಸೊ ಈಗ ಅದೇ ಅನುಭವದ ಪ್ರಕಾರ ಮತ್ತೆ ಇಲ್ಲೇ ಚಂದಾಪುರ ಸ್ವಾಮಿ ಅಂತ ಇದ್ದಾರೆ ಸರ್.
ಹ್ಮ್.
ಆ ಸ್ವಾಮಿ ಅವರು ಸ್ವಲ್ಪ ಸಂಪರ್ಕ ಮಾಡಿದೆ. ಅವ್ರ ಕಡೆಯಿಂದ ಹೊಸ ತಳಿ ಇದೆ, ಅದು 15 ನಂಬರ್ ಅಂತ.
15 ನಂಬರ್ ಪಪ್ಪಾಯ.
ಸೊ ಅದಕ್ಕೆ ಕಾಯಿಲೆ ಯಾವುದು ರೋಗಗಳು ಬರಂಗಿಲ್ಲ ಅಂತ ಹೇಳಿದ್ರು ಸರ್.
ಹ್ಮ್
ಅದು ನೋಡಮಂತ ತಂದೆ. ಸೊ ಈಗ ನಾ ಇಟ್ಟದ್ದು ಸ್ವಲ್ಪ ಎಲೆ ಮುದ್ರೋದು ಅದು ಲಾಸ್ಟ್ ಹಂತಕ್ಕೆ ಬಂತು. ಸೊ ಪೈರು ಎಲ್ಲ ಚೆನ್ನಾಗಿ ಬಂತು ಸರ್ ಅದರಲ್ಲಿ ಬೆಳೆ.
ಹ್ಮ್.
ಸೊ ಇದು ನೋಡಮಂತ ಅವ್ರು ಹೇಳಿದಕ್ಕೆ ಮಹಾರಾಷ್ಟ್ರನಿಂದ ಸೊಲ್ಲಾಪುರ್ನಿಂದ ತರಿಸಿದ್ದು ಸಸಿಗಳು ತರಿಸಿವಿ ಸರ್.
ಸಸಿಗಳು ತರಿಸಿರಿ. ಹೆಂಗೊಂದು ಬಿದ್ದಾವ ಸರ್ ಸಸಿ?
ಸೊ ಇವು 11 ರೂಪಾಯಿಗೆ ಒಂದು ಸಸಿ ಕೊಟ್ಟಿದ್ದಾರೆ ಸರ್.
11 ರೂಪಾಯಿಗೆ ಒಂದು ಸಸಿ.
ಹಾಂ, ಇಲ್ಲೇ ಡೆಲಿವರಿ.
ಈಗ ಸಸಿ ಏನು ಅಂತರದಲ್ಲಿ ನಾಟಿ ಮಾಡಿರಿ ಸರ್?
ಸಸಿ 6x8 ಅಂತ ಮಾಡಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಮೊದಲು 6x7 ಮಾಡಿದೆ, ಸ್ವಲ್ಪ ಅಂತರ ಸ್ವಲ್ಪ ಜಾಸ್ತಿ ಮಾಡೀನಿ ಸರ್ ಈಗ.
ಜಾಸ್ತಿ ಇರ್ಲಿ ಅಂತೇಳಿ 6x8 ಮಾಡಿರಿ.
ಹಾಂ, 6x8.
ಈ ಮಧ್ಯದಲ್ಲಿ ಏನು ಹಾಕೊಂಡಿದ್ದೀರಿ ಸರ್?
ಸೊ ಮಧ್ಯದಲ್ಲಿ ಚೆಂಡು ಹೂವು ಅಂತ ಹಾಕೊಂಡಿದ್ದೀವಿ ಸರ್.
ಹ್ಮ್ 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 ಹ್ಮ್.
ಆ ಚೆಂಡು ಹೂವದಿಂದ ನಮಗೆ ಈ ಗಿಡಕ್ಕೆ ಯಾವುದೇ ಹುಳ ಆಗಿರ್ಬೋದು, ಯಾವುದೇ ಹುಳ ಇದ್ರೂ ಅದ್ರ ಮೇಲೆ ಹೂವಿನ ಮೇಲೆ ಹೋಗಿ ಕೂಡ್ತಾವೆ ಸರ್.
ರೋಗ ಕಂಟ್ರೋಲ್ ಆಗ್ತದೆ. ಹ್ಮ್.
ರೋಗ ಕಡಿಮೆ ಇರ್ತದಂತ ಅದೊಂದು ಚೆಂಡು ಹೂವು ಸೈಡ್ ಅದೊಂದು ಬಿಸ್ನೆಸ್ ಸರ್.
ಓಹೋ, ಚೆಂಡು ಹೂವು ಮಾಡ್ಕೊಂಡ್ರಿ. ಹ್ಮ್ ಹ್ಮ್. ಸರ್, ಈ ಪಪ್ಪಾಯ ನಾಟಿ ಮಾಡ್ಬೇಕಾದ್ರೆ ಭೂಮಿ ತಯಾರಿ ಯಾವ ರೀತಿ ಮಾಡ್ಕೊಂಡ್ರಿ? ಏನೇನು ಗೊಬ್ಬರಗಳು ಕೊಟ್ರಿ ಸರ್?
ಸೊ ಇದಕ್ಕೆ ಭೂಮಿ ರೋಟೋವೇಟರ್ ಹಾಕಿವಿ ಸರ, ನೇಗಿಲು ಹೊಡ್ಸಿವಿ ಸರ್. ಆಮೇಲೆ 2 ಸಾರಿ ಗಳೆ ಹೊಡ್ಸಿವಿ. ಒಟ್ಟು 3-4 ಸಾರಿ ಎಲ್ಲ ಚಂದ ರೆಡಿ ಮಾಡಿ, ಸೊ ಇದು ಬದು ಹಾಕೋದು, ಬದು ಮೇಲೆ ಡ್ರಿಪ್ ಹಾಕಿ ಪೇಪರ್ ಹಾಕಿ ರೆಡಿ ಮಾಡಿ ಬದುವಿನ ಮೇಲೆ ಸೊ ಗೊಬ್ಬರ ಹಾಕಿವಿ ಸರ್. ಆಡಿಂದು ಕುರಿಗಳದು ಅಂತ ಗೊಬ್ಬರ ಹಾಕಿ ಸಸಿಗಳನ್ನು ನೆಟ್ಟಿವಿ ಸರ್.
ಹ್ಮ್ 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 ಒಳ್ಳೆ ಗ್ರೋತ್ ಚೆನ್ನಾಗಿ ಬಂದವ್ ಸರ್ ಈಗ.
ಹಾಂ ಸರ್, ಇದು ಒಂದು ತಿಂಗಳದ್ದು
ಹ್ಮ್. ಓಹೋ, ಒಂದ್ ತಿಂಗಳಲ್ಲಿ ಇಷ್ಟು ಗ್ರೋತ್ ಆಗ್ಯದ ಸರ್.
ಎಷ್ಟು ಬಂದಿದೆ ಸರ್, ಒಂದು ತಿಂಗಳಲ್ಲಿ ಬಂದಿದೆ ಸರ್ ಇದು.
ಹಾಂ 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 ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಹಾಂ.
ಈಗ ನೀರಿನ ನಿರ್ವಹಣೆ ಯಾವ ತರ ಮಾಡ್ತೀರಿ ಸರ್? ನೀರಿನ ಸೋರ್ಸ್ ಏನಿದೆ ನಿಮಗೆ?
ನೀರು ನಾವು 2010ರಲ್ಲಿ ಬೋರ್ವೆಲ್ ಕೊರೆದ್ವಿ ಸರ್ ಇಲ್ಲೇ ಮೂಲಿಗೆ.
ಹ್ಮ್.
ಸೊ ಅದು 60 ಫೀಟಿಗೆ ನೀರು ಬಿದ್ದವು. ಸೊ ಹಾಗೆ 140 ಫೀಟು ಬೋರ್ ಕೊರೆದ್ವಿ ಸರ್. ನೀರು ಸಫಿಷಿಯೆಂಟಾಗಿ 3 ಎಕರೆಗೆ ಆಗುವಷ್ಟು ನೀರಿದೆ ಸರ್.
ಹ್ಮ್ ಹ್ಮ್
ಡ್ರಿಪ್ ಮೂಲಕನೇ ವ್ಯವಸ್ಥೆ ಮಾಡಿವಿ ಸರ್.
ಡ್ರಿಪ್ ಮೂಲಕನೇ ಎಲ್ಲ
ಸೊ ಡ್ರಿಪ್ ವ್ಯವಸ್ಥೆ ನಮ್ಗೆ ತೋಟಗಾರಿಕೆ ಇಲಾಖೆ ಕಡೆ ಮಾಹಿತಿ ಸಿಕ್ಕಿತ್ತು. ಅಲ್ಲಿ ಎಲ್ಲ ವ್ಯವಸ್ಥೆ ತೋಟಗಾರಿಕೆ ಸಬ್ಸಿಡಿಯಲ್ಲಿ ಸಿಕ್ಕಿದೆ ಸರ್.
ಸಬ್ಸಿಡಿಯಲ್ಲಿ ಸಿಕ್ಕದೆ. ಹೌದು ಸರ್. ಈ ಪ್ಲಾಟ್ ಎಷ್ಟು ಏರಿಯಾ ಅದ ಸರ್? ಇದ್ರೊಳಗೆ ಏನೇನು ಬೆಳೆಗಳವ ಸರ್?
ಸೊ ಇದರಲ್ಲಿ 1 ಎಕರೆ ಇದೆ ಸರ್.
ಹ್ಮ್.
ಇದರಲ್ಲಿ ಶ್ರೀಗಂಧ ಮತ್ತು ಜಂಪಲ್ ಅಂತ ಕರಿತೀವಿ ಸರ್, ಪೇರು ಅಂತ.
ಪೇರು. ಹ್ಮ್ ಹ್ಮ್
ಸೊ ನಮ್ಮ ಹಳ್ಳಿ ಕಡೆಗೆಲ್ಲ ಜಂಪಲ್ ಅಂತ ಕರಿತೀವಿ.
ಜಾಂಪಲ್ ಅಂತ. ಹ್ಮ್ ಹ್ಮ್
ಸೊ ಇದು ಶ್ರೀಗಂಧ 2.5 ವರ್ಷ ಆಯ್ತು ಸರ್ ಶ್ರೀಗಂಧ ಇದು ಹಚ್ಚಿ.
ಹ್ಮ್ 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 ಹ್ಮ್
ಸೊ ಈ ಸಸಿ ಇಲ್ಲೇ ಹತ್ತಿ ಕುಣಿಯಾಗ ತಂದೀವಿ ಸರ್, ಪ್ರೈವೇಟ್ ನರ್ಸರಿಯಲ್ಲಿ.
ಹ್ಮ್ ಹ್ಮ್ ಪ್ರೈವೇಟ್ ನರ್ಸ್ ಹೆಂಗೊಂದು ಕೊಟ್ಟಾರ ಸರ್?
ಇದು 35 ರೂಪಾಯಿಗೆ ಒಂದು ಕೊಟ್ಟಾರ ಸರ್.
35 ರೂಪಾಯಿಗೆ ಒಂದು ಸಸಿ ಕೊಟ್ಟಾರ ರೀ.
ಹಾಂ ಸರ್.
ಹ್ಮ್ ಹ್ಮ್
25 ಇದು ಕೊಟ್ಟಾರ ಸರ್ ಜಂಪಲು.
ಹಾಂ ರೀ.
ಜಂಪಲ್ದಾಗೆ ಕೆಲವೊಂದು ಅಲಹಾಬಾದ್ ಸಫೇದೆ ಅಂತ ಬರ್ತಾವೆ ಸರ್.
ಹ್ಮ್
ಅದು ಚಂದ್ರಂಪಳ್ಳಿ ಡ್ಯಾಮ್ನಿಂದ ತಂದೀವಿ ಸರ್.
ಹ್ಮ್ ಹ್ಮ್ ಯಾವ್ಯಾವ ವೆರೈಟಿ ಹಾಕಿರಿ ಸರ್ ಇದ್ರಾಗ ಪೇರು?
ಇದರಲ್ಲಿ ಜಂಪಲಲ್ಲಿ ತೈವಾನ್ ಪಿಂಕು, ಆಮೇಲೆ ಅಲಹಾಬಾದ್ ಸಫೇದೆ ಅಂತ ಎರಡು ವಿಧದಾಗ ಹಾಕಿದ್ವಿ ಸರ್.
ಹ್ಮ್. ಎರಡು ವೆರೈಟಿ ಅವ್ರಿ. ಹ್ಮ್ ಹ್ಮ್ ಸರ್, ಟೋಟಲ್ ಶ್ರೀಗಂಧ ಗಿಡ ಎಷ್ಟಾವ ಸರ್?
ಟೋಟಲ್ 300 ಸಸಿಗಳಿದಾವೆ ಸರ್.
300 ಸಸಿ. ಏನು ಅಂತರದಲ್ಲಿ ಹಚ್ಚಿರಿ? ಗಿಡದಿಂದ ಗಿಡಕ್ಕೆ ಎಷ್ಟು ಇಟ್ರಿ? ಸಾಲಿನ ಸಾಲಿಗೆ?
ಗಿಡದಿಂದ ಗಿಡಕ್ಕೆ 12 ಇದೆ ಸರ್.
ಹಾಂ ರೀ.
ಸೈಡ್ ಸರ್, ಸಾಲಿಂದ ಸಾಲು ಈ ಹಿಂಗ 12, ಹಿಂಗ 12 ಸರ್.
ಹಾಂ, ಸಾಲಿನ ಸಾಲಿಗೆ ರೀ? 12 ಬೈ 12 ಇಟ್ಟಿರಿ.
ಹಾಂ ಸರ್.
ಹ್ಞೂ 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 ಅದ್ರ ನಡುವ ಪೇರು ಹಾಕಿರಿ ಸರ್.
ಪೇರು ಹಾಕಿವಿ ಸರ್.
ಪೇರು ಎಷ್ಟು ಕುಂತಾವ ಸರ್?
ಪೇರು 300 ಕುಂತಾವ ಸರ್.
ಈಗ ಒಂದು ಗಿಡದಿಂದ ಒಂದು ಗಿಡಕ್ಕೆ ಎಷ್ಟು ಕುಂತಾವ ರೀ?
12 ನಡ್ಬರ್ಕ ಒಂದು ಪೇರು ಸರ್, ಹಿಂಗ 12 ನಡ್ಬರ್ಕ ಒಂದು ಪೇರು ಸರ್.
ಹಾಂ ರೀ. ಹ್ಞೂ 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 ಒಟ್ಟು 12 ಬೈ 12 ಮಧ್ಯದಲ್ಲಿ ಒಂದು ಪೇರು.
ಹಾಂ, ಮಧ್ಯದಲ್ಲಿ ಪೇರು ಸರ್ ಒಂದು.
ಹ್ಞೂ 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 ಈಗ ಇದಕ್ಕೆ ಹೋಸ್ಟಿಂಗ್ ಎಲ್ಲ ಪೇರನ್ನೇ ಕೊಟ್ಟಿರಿ ಸರ್?
ಪೇರು ಒಂದೇ ಇದೆ ಸರ್.
ಹ್ಞೂ
ಕೊನೆ ಬೌಂಡ್ರಿಗೆಲ್ಲ ಮಾಗನಿ ಹಾಕಿವಿ ಸರ್.
ಮಾಗನ ಹಾಕಿರಿ.
ಹಾಂ
ಸರ್, ಇಲ್ಲೆಲ್ಲ ಕಳೆ ಎಲ್ಲ ಕಾಣ್ತೈತೆ, ಯಾಕೆ ಈ ಥರ ಬಿಟ್ಕೊಂಡ್ರಿ ಸರ್?
ಸರ್, ಇದ್ರನಿಂದ ಭಾಳ ಲಾಭ ಇದೆ ಸರ್. ಇದು ಕಾಂಗ್ರೆಸ್ ಅಲಮ್ ಅಂತ ಕರಿತೀವಿ ಸರ್ ನಾವು.
ಹ್ಞೂ
ಈ ಅಲ್ಬನಿಂದ ಸರ್ ನಮಗೆ ಮಳೆ ಎಷ್ಟನ ಬರಲಿ, ನೀರು ನಾವು ಎಷ್ಟನ ಬಿಡ್ಲಿ ಶ್ರೀಗಂಧಕ, ಇದು ಯೆಲ್ಲೋ ಕಲರ್ ಆತಿತ್ತು ಸರ್. ಈ ತರ ಹಚ್ಚ ಹಸಿರಾಗಿ ಕಾಣ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಇದು ಯೆಲ್ಲೋ ಕಲರ್ ಆಗಿ ಎಲೆ ಉದ್ರೋದು, ಗಿಡ ಬೆಳ್ಳಾರ್ದಂಗೆ ಆಗೋದು, ಇದು ಬಹಳ ನಮ್ಗೆ ಕಾಡ್ಸಿತ್ತು ಸರ್.
ಹ್ಮ್ ಹ್ಮ್
ಸೊ ಕೆಲವೊಬ್ಬರಿಗೆ ಮಾಹಿತಿ ಕೇಳಿದೆ, ಅದರಲ್ಲಿ ಬಹಳ ಕ್ಲೀನ್ ಇಟ್ಟಿರಿ, ಹಂಗಾಗಿ ಅವು ಆಗಿರ್ಬೇಕು ಅಂತಂದ್ರಿ.
ಹ್ಮ್ ಹ್ಮ್
ಅದಕ್ಕೆ ಈಗ ಮತ್ತೆ ನಾನು ಒಂದು ವರ್ಷದಿಂದ ಕಳೆನೇ ತೆಗೆದಿಲ್ಲ.
ಕಳೆನೇ ತೆಗೆದಿಲ್ಲ.
ತೆಗೆದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಅವು ಗಿಡ ಬಹಳ ಗ್ರೋತ್ ಆಗಿ ಬೆಳೀತಾ ಇದೆ ಸರ್.
ಚಲೋ ಅದ. ಹ್ಮ್ ಹ್ಮ್
ಏನಿಲ್ಲ ಅಂದ್ರೆ 10 ಫೀಟ್ ಹೈಟ್ ಹೋಗ್ತಾ ಇದೆ ಸರ್.
ಹ್ಮ್ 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 ಅಂದ್ರೆ ಈ ಶ್ರೀಗಂಧದಲ್ಲಿ ಕಳೆ ಇದ್ರೇನೆ ಒಳ್ಳೇದು.
ಕಳೆ ಇದ್ರೆ ಬಹಳ ಒಳ್ಳೇದು ಸರ್.
ಹ್ಮ್ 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 ಅದರಿಂದ ಇಷ್ಟೆಲ್ಲ ಚೆನ್ನಾಗಿ ಗ್ರೋತ್ ಬಂದದ ಗಿಡ.
ಇಷ್ಟೆಲ್ಲ ಗ್ರೋತ್ ಬಂದದ, ಯಾವುದೇ ಕಾಯಿಲೆ ಇರಲ್ಲ ಸರ್.
ಹ್ಮ್
ಅದಕ್ಕೆ ಯಾವುದೇ ಸ್ಪ್ರೇನು ಮಾಡೋದ ಅವಶ್ಯಕತೆ ಇರಲ್ಲ. ಆ ತರ ಒಳ್ಳೆ ಗ್ರೋತ್ ಬರುತ್ತೆ ಸರ್.
ಹ್ಮ್ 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 ಹ್ಮ್
ಬಾರ್ಡ್ರಲ್ಲಿ ಇಲ್ಲಿ ಮಹಾಗನಿ ಅಂತ ಹಾಕಿನಿ ಸರ್.
ಎಷ್ಟು ಗಿಡಗಳಾವ ಸರ್?
ಇವು 300 ಸಸಿ ಇದಾವೆ ಸರ್.
300 ಮಾಗನಿ ಹಾಕಿರಿ ಸುತ್ತ.
300 ಮಹಾಗನಿ ಸುತ್ತ ಹೊಲದ ಸುತ್ತ ಹಾಕಿನಿ ಸರ್.
ಹ್ಮ್ ಹ್ಮ್
ಮತ್ತೆ ತೆಂಗು ಹಾಕಿನಿ ಸರ್.
ಹ್ಮ್ ಹ್ಮ್ ತೆಂಗುನ ಹಾಕಿರಿ.
ತೆಂಗು ತೆಂಗು 12 ಬೈ 12ಕ್ಕೆ ತೆಂಗು, 12 ಬೈ 12 ಮಹಾಗನಿ.
ಹ್ಮ್ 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 ಮಾಗನಿ.
ಮತ್ತೆ ಮಧ್ಯದಾಗ ಇದು ಹಾಕಿನಿ ಸರ್, ಮಾವು.
ಮಾವು. ಓಹೋ.
ಸೊ ಅವು 50 ಮಾವು ಇದಾವೆ ಸರ್.
ಇವೆಲ್ಲ ಮಾಗನಿ ಎಷ್ಟು ವರ್ಷದ ಗಿಡಗಳವ್ರಿ?
ಸರ್, ಮಹಾಗನಿ ಹಚ್ಚಿ 1 ವರ್ಷ ಆಯ್ತು ಸರ್.
ಒಂದ್ ವರ್ಷ ರೀ.
ಇದು 20 ಫೀಟು ಹೋಗ್ತಾ ಇದೆ ಸರ್ ಹೈಟ್.
ಇದೆಲ್ಲ ಎಲ್ಲಿ ತಂದ್ರಿ ಸರ್ ಸಸಿ?
ಸೊ ಇದು ಸಸಿ ದುಗ್ನೂರು ಇಲ್ಲೇ ಬಾಜು ನರ್ಸರಿಯಲ್ಲಿ ತಂದಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಾವು ತಂದದ್ದು ಕಲ್ಯಾಣ ಕರ್ನಾಟಕ ಯೋಜನೆ ಅಡಿಯಲ್ಲಿ RSS ಸಂಸ್ಥೆ ಕಡೆನಿಂದ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಇವು ನಮ್ಗೆ 50 ಮಾವು ಕೊಟ್ಟಿದ್ದಾರೆ ಸರ್.
ಹ್ಮ್ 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 ಈ ಅವು ಎಷ್ಟು ವರ್ಷದ ಅವ್ರಿ ಗಿಡ?
ಪೇರೆಲ್ಲ ಒಂದು 50 ಕೊಟ್ಟಿದ್ದಾರೆ ಸೊ ಅವು 1.5 ವರ್ಷದ್ದು ಸರ್.
1.5 ವರ್ಷ. ಹಾಂ,
1.5. ಈಗ ಹೂವು ಎಲ್ಲ ಬಿಟ್ಟಿದೆ ಸರ್.
ಹೌದು ಸರ್.
ಹೂವು ಎಲ್ಲ ಬಿಟ್ಟಿದೆ, ಈಗ ಬರ್ಬೋದು. ಈಗ ಎಲ್ಲ ಚಟ್ಟಿ ಕಾಯಿ ಆಗ್ಬೋದು.
1.5 ವರ್ಷದಲ್ಲೇ ಫ್ಲವರಿಂಗ್ ಆಗೈತೆ ಸರ್.
ಫ್ಲವರಿಂಗ್ ಆಗಿದೆ ಸರ್.
ಓಹೋ ಹೋ ಹೋ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಮಧ್ಯ ಮಧ್ಯದಲ್ಲಿ ಪಪ್ಪಾಯನೂ ಹಾಕಿರಿ. ಪಪ್ಪಾಯ ಎಷ್ಟು ಗಿಡ ಅದಾವ ಸರ್?
ಸೊ ಮಧ್ಯದಲ್ಲಿ ಇದರಲ್ಲಿ ಶ್ರೀಗಂಧದಲ್ಲಿ ಕೂಡ ಪ್ಲೇಸ್ ಎಲ್ಲಾದ್ರೂ ಖಾಲಿ ಕಂಡಿದ್ದಲ್ಲಿ
ಹಾಂ ರೀ.
ಈ ತರ ಗಿಡ ಎಲ್ಲಾದ್ರೂ ಮಿಸ್ ಆದಲ್ಲಿ
ಹ್ಮ್ ಹ್ಮ್ ಹ್ಮ್
ಅಂತಲ್ಲಿ ನಾವು ಪಪ್ಪಾಯನೂ ಹಾಕಿದೀವಿ ಸರ್.
ಹ್ಮ್ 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 ಇವೆಷ್ಟು ಗಿಡಗಳಾವ ಸರ್?
ಆ ಒಂದು 100 ಗಿಡ ಇದಾವೆ ಸರ್.
ಹ್ಮ್ ಹ್ಮ್ ಇದರಿಂದ ಇನ್ಕಮ್ ಬರ್ತದೆ ಸರ್.
ಇನ್ಕಮ್ ಬರ್ತಾ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಎನಿ ಟೈಮ್ ಪಪ್ಪಾಯಿ ಹೊಲ್ದಾಗ ಇದ್ದದ್ದು ಇದ್ದಂಗೆ ಸರ್ ನಮ್ಗೆ.
ಹ್ಮ್ ಸಪ್ರೇಟ್ ಪಪ್ಪಾಯ ಪ್ಲಾಟ್ ಇದ್ರೂ ಇಲ್ಲಿ ಇದ್ರಲ್ಲೂ ಹಾಕಿರಿ ಸರ್.
ಹಾಂ, ಹಾಕಿವಿ ಸರ್.
ಹ್ಮ್ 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 ಹ್ಮ್
ಇವೆಲ್ಲ ಹೈದ್ರಾಬಾದ್ ಕೊಡ್ತೀವಿ ಸರ್. ಪರ್ ಕೆಜಿ 10 ರೂಪಾಯಿ ಸೀಸನ್ ಲೆಕ್ಕ ಸರ್. ಈಗ 30 ರೂಪಾಯಿ ನಡೀತಾ ಇದೆ ಸರ್.
10 ರೂಪಾಯಿಂದ 30 ರೂಪಾಯಿವರೆಗೂ ಇರ್ತದೆ ರೀ.
30 ರೂಪಾಯಿವರೆಗೆ ಮಾರಿದ್ದೀನಿ ಸರ್.
ಹ್ಮ್ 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 ಇದರಿಂದಲೂ ಒಳ್ಳೆ ಅನುಕೂಲ ಆಗ್ಯದ ರೀ.
ಹಾಂ, ಒಳ್ಳೆ ಅನುಕೂಲ ಸರ್.
ಹ್ಮ್ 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 ತೆಂಗು ಟೋಟಲ್ ಎಷ್ಟಿದಾವೆ ಸರ್?
ಹಾಂ, ಟೋಟಲ್ಲು 50 ಗಿಡಗಳಿದಾವೆ ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ಗಿಡ ಅಂತರ 20-20 ಫೀಟಿಗೆ ಇಟ್ಟಿದ್ದೀನಿ ಸರ್ ತೆಂಗು.
ಹಾಂ ರೀ.
ಮಧ್ಯದಲ್ಲಿ ಕೆಲವೊಂದು fruits ಮನೆಗೋಸ್ಕರ ಫ್ರೂಟ್ಸ್ಗೋಸ್ಕರ ಕೆಲವೊಂದು ಗಿಡಗಳು ಹಚ್ಚಿದ್ದೀನಿ ಸರ್.
ಹಾಂ ಹಾಂ ಟೋಟಲ್ ಯಾವ್ಯಾವ ಎಷ್ಟೆಷ್ಟು ಗಿಡ ಇದಾವ ಲೆಕ್ಕ ಅದೇನು ಸರ್ ಹೇಳ್ತೀರಿ?
ಹಾಂ, ಇದೆ ಸರ್.
ಹೇಳಿ ಸರ್.
ಒಟ್ಟು ನಾನು 1 ಎಕರೆಯಲ್ಲಿ ಇದರಲ್ಲಿ ಪಪ್ಪಾಯಿ 1400 ಇಟ್ಟಿದ್ದೀನಿ ಸರ್.
ಹಾಂ ಸರ್.
ಆಮೇಲೆ ಮೇಲೆ ಮೇಲೆ 1 ಎಕರೆ ಇದೆಯಲ್ಲ ಸರ್, ಅದರಲ್ಲಿ 14 ಒಂದು ಸಸಿ ಇಟ್ಟಿದ್ದೆ 1400.
ಹಾಂ ಸರ್. ಹಾಂ ರೀ.
ಸೊ ಆಮೇಲೆ 300 ಶ್ರೀಗಂಧ, 300 ಜಂಪಲು, ಸೊ 50 ತೆಂಗು, 50 ಮಾವು, ಸೊ ಆಮೇಲೆ ಮಹಾಗನಿ 300,
ಹಾಂ. ಹಾಂ ರೀ. ಹಾಂ ರೀ. ಹಾಂ ರೀ. 300 ಮಾಗನಿ.
ಅಂಜೂರು ಒಂದು 3 ಗಿಡ ಮನೆಗೋಸ್ಕರ.
ಹ್ಞೂ ಹ್ಞೂ.
ಆಮೇಲೆ ಬಾಜು
ಮೋಸಂಬಿ ಏನು ಸರ್?
ಮೋಸಂಬಿ ಗಿಡ ಸರ್, ಅವೊಂದು 4 ಇಟ್ಟಿದ್ದೀನಿ ಮನೆಗೋಸ್ಕರ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಸೊ ಈ ಥರ ಗಿಡಗಳು ಎಲ್ಲ ಥರದ ಹಣ್ಣುಗಳು ಇಟ್ಟಿದ್ದೀವಿ ಸರ್.
ಎಲ್ಲ ಥರದ ಹಣ್ಣುಗಳನ್ನ ಹಾಕಿರಿ ಸರ್. ಹ್ಞೂ ಹ್ಞೂ ಹ್ಞೂ. ಯಾವ್ಯಾವ ಫಲ ಕಂಡಿದ್ದೀರಿ ಸರ್? ಯಾವ್ಯಾವ ಫಲಗಳು ಸಿಕ್ಕವು ನಿಮ್ಗೆ?
ಎಲ್ಲ ಫಲ ಸಿಕ್ಕವು ಸರ್.
ಹ್ಞೂ ಹ್ಞೂ.
ಈಗ ಅಂಜೂರು ಫಲ ಸಿಕ್ಕತ್ತೆ ಸರ್, ಮನೆಗೆ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಸೊ ನೆಕ್ಸ್ಟು ಶ್ರೀಗಂಧದ್ದು ಫಲ ಅಂತೂ ಭಾಳ ಲೇಟ್ ಸರ್ ಅದು.
ಲೇಟ್.
12, 15, 20 ಹೇಳ್ತಾರೆ.
ಹಾಂ ಸರ್.
ಅದ್ರ ಪ್ರಕಾರ ನಮ್ಗೆ ನಿರೀಕ್ಷೆ ಇದೆ, ಬರ್ತದಂತ ಆಸೆ ಇದೆ.
ಹ್ಞೂ ಹ್ಞೂ.
ಆಮೇಲೆ ನಮಗೆ ಕೆಲವೊಂದು ಪ್ರಶಸ್ತಿ ಕೊಟ್ಟರು ಸರ.
ಹಾಂ ರೀ.
ಅದು ಸೇಡಮ್ ನಮ್ಮ ಕೃಷಿ ಇಲಾಖೆ ವತಿಯಿಂದ ತಾಲೂಕು ಶ್ರೇಷ್ಠ ಕೃಷಿಕ ಅಂತ ಕೊಟ್ಟರು ಸರ್.
ಕೃಷಿಕ ಅಂತ ಕೊಟ್ರು. ಹ್ಞೂ ಹ್ಞೂ.
ಅವಾಗ ತುಂಬ ಖುಷಿ ಆಯಿತು ನಮಗೆ. ಇದೆಲ್ಲ ಮಾಡಿದದಕ್ಕೆ ಎಲ್ಲ ಸರ್ಕಾರಿ ಯೋಜನೆಗಳು ಜೊತೆಗೆ ಉತ್ತಮ ಪ್ರಶಸ್ತಿನೂ ತಗೊಳಕತ್ತೀನಂತ ನಮಗೊಂದು ಖುಷಿ ಆಯಿತು.
ಒಂದು ನಿಮಿಷ ಸರ್.
ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಅಂತ.
ಹ್ಞೂ ಹ್ಞೂ. ಇಲ್ಲಿಂದ ಅಂದರೆ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ತುಂಬ ದೂರ ಆಗ್ತದೆ ರೀ. ಹಾಂ ಹಾಂ.
ಭಾಳ ಅಂತರ ಆಗ್ತದೆ ರೀ.
ನೀವು ಯಾವ ಥರ ಸಲಹೆ ಪಡ್ತೀರಿ ಸರ್?
ಅಲ್ಲಿ ಕೆಲವೊಂದು ನನಗೆ ನಂಬರು ಸಿಕ್ಕಿದೆ, ರಾಜು ತೆಗ್ಗಳ್ಳಿ ಅಂತ.
ಹಾಂ ಸರ್. ಹಾಂ ರೀ.
ಆಮೇಲೆ ಜಯರಾಮ್ ಸರ್ ಅವರು ಕೂಡ ಕಾಂಟ್ಯಾಕ್ಟಲ್ಲಿ ಇರ್ತಾರೆ ನನಗೆ.
ಹ್ಞೂ ಹ್ಞೂ.
ಸೊ ಮಾಹಿತಿ ಕೆಲವೊಂದು ಎಲೆಗಳ ಮೂಲಕ ನಾನು ಫೋಟೋ ಹೊಡೆದು ಕಳಿಸಿದ್ರೆ ಸಾಕು, ಅದರಲ್ಲಿ ಇಂತಿಂಥದ್ದು ಕಾಯಿಲೆ ಅಂದರೆ ರೋಗಗಳು ಬರ್ತಾ ಇದೆ, ಅದಕ್ಕೆ ಇಂಥದ್ದೇ ಸ್ಪ್ರೇ ಆಗಿರ್ಬೋದು, ಅದಕ್ಕೆ ವಿಟಮಿನ್ ಆಗಿರ್ಬೋದು ಕೊಡ್ರಿ ಅಂತ ಎಲ್ಲ ಮಾಹಿತಿ ನಮ್ಮ ಫೋನ್ ಮೂಲಕನೇ ಸಿಗ್ತಾ ಇದೆ ಸರ್.
ಹ್ಞೂ
ಅದು ತುಂಬ ಖುಷಿ ಅನಿಸ್ಲಾಗ್ತದೆ ಸರ್.
ಹ್ಞೂ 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 ಹ್ಞೂ. ಕೃಷಿ ವಿಜ್ಞಾನ ಕೇಂದ್ರ ಕಡೆಯಿಂದ ಅನುಕೂಲ ಆಗ್ಯದ ಸರ್.
ಅನುಕೂಲ ಆಗಿದೆ ಸರ್, ತುಂಬ ಅನುಕೂಲ ಆಗಿದೆ
ಹ್ಞೂ. ಎಲ್ಲ ಸುತ್ತಲೂ ಮನೆಗಳಿದ್ದಾವೆ, ಮಧ್ಯದಲ್ಲಿ ನಿಮ್ಮ ಹೊಲ ಇದೆ. ಇಲ್ಲಿ ಎಲ್ಲ ಪ್ರಾಣಿಗಳು ಬರ್ತವೆ, ಊರಲ್ಲಿರೋ ಹಂದಿಗಳು ಬರ್ತವೆ, ಜನರ ಕಾಟನೂ ಇರ್ತದೆ. ಇದನ್ನೆಲ್ಲ ತಪ್ಸೋಕೆ ಏನೇನು ಪ್ಲಾನ್ಗಳು ಮಾಡ್ರಿ ಸರ್?
ಸರ್. ನನಗೆ ತಪ್ಸೋದು ಅನ್ನೋದಕ್ಕಿಂತ ಹಂದಿಗಳ ಕಾಟ ವಿಪರೀತ ಸರ್.
ಹ್ಞೂ
ಸೊ ಸೋಲಾರು ಕಂಪಲ್ಸರಿ ಬೇಕು.
ಹ್ಞೂ.
ಸೋಲಾರ್ ಹಾಕಿದ್ದೀನಿ ಸರ್. ಸೊ ಸೋಲಾರ್ ಬೇಲಿ ಹಾಕೀನಿ.
ಸೋಲಾರ್ ಬೇಲೆ ಹಾಕಿರಿ. ಹ್ಞೂ
ಕೆಲವೊಂದು ಟೈಮ್ ಬಂದು ತಿಂದೂ ಹೋಗ್ತದೆ. ಹಂದಿ ಮಾಡಿದವ್ರಿಗೆ ಸ್ವಲ್ಪ ಕೇಳಿದವ್ರು ಅವರು ಇರ್ತಾವ ಊರಂದ್ಮೇಲೆ ಹಂದಿ ಇರ್ತಾವ ಅಂತ ಹೇಳ್ತಾರೆ ರೀ.
ಹ್ಞೂ
ಆದ್ರೂ ನಾನು ಏನು ಮಾಡ್ತಿದ್ದೆ, ಅವ್ರಿಗೆ ನೋಡ್ರಪ್ಪ ಬಿಡ್ಬಾಡ್ರಿ ಅದು ಇದು ಅಂತಿದ್ದೆ. ಮಾಮೂಲಾಗಿ ಬರವೆ ಅವು, ನಮ್ಮ ಸೇಫ್ಟಿ ನಾವು ಮಾಡ್ಕೋಬೇಕಂತ ಸೋಲಾರ್ ಸುತ್ತ ಫಿನಿಶ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ದನಗಳು ನಮ್ಮೂರಾಗ ಮೊದಲೆಲ್ಲ ಜಾಸ್ತಿ ಇದ್ವು ಸರ್.
ಹ್ಞೂ
ಈಗ ಎಲ್ಲ ರೈತರು ದನಗಳು ಸ್ವಲ್ಪ ಕಡಿಮೆ ಮಟ್ಟ ಆಗ್ಯಾವ ಸರ್.
ಹ್ಞೂ.
ಎಲ್ಲ ಶಿಕ್ಷಣಕ್ಕೆ ಒಲವು ಜಾಸ್ತಿ ಆಯಿತು, ಮಕ್ಕಳೆಲ್ಲ ದನ ಕಾಯೋದು ಎಲ್ಲ ಕಡಿಮೆ ಆಗಿ ಈಗ ದನಗಳು ಬಹಳಷ್ಟು ಕಡಿಮೆ ಆಗಿದೆ.
ಹೌದು, ಕಡಿಮೆ
ಸೊ ಈಗ ದನಗಳು ಯಾವ ಬರಲ್ಲ ಸರ್. ಸೊ ಜನರು ಅಂದ್ರೆ ಈಗ ಸುತ್ತಮುತ್ತ ಎಲ್ಲ ಪರಿಚಯ ಇದ್ದವ್ರು ಇರ್ತಾರ, ಕೇಳಿ ತಗೊಂತಾರ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಸೊ ಕಳ್ತನ ಮಾಡೋದು ಅದು ಏನು ಮಾಡಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಈ ಥರ ಏನಿಲ್ಲ. ಹ್ಮ್ ಹ್ಮ್.
ಸೊ ಯಾವುದೋ ಒಂದು ಚೇಷ್ಟೆ ಹುಡುಗರು ತಗೊಂಡೋದ್ರೂ ಹೋಗ್ಬೋದು, ಒಂದೆರಡು ಹೋಯ್ತಾರ, ಅದೇನು ಅನ್ಸಲ್ಲ ಸರ್ ನಮ್ಗೆ.
ಹ್ಮ್ ಹ್ಮ್.
ತಿನ್ಲಕ್ ಹೋಯ್ತಾರ ಅಂತ ನಮ್ಗೆ ಅನ್ಸದ. ಜೊತೆಗೆ ಬಹಳಷ್ಟು ಗುಬ್ಬಿ, ಪಾರಿವಾಳ, ಆಮೇಲೆ ಕಾಗೆ ಈ ತರದ ಪಕ್ಷಿಗಳು ಬಂದು ಬೆಳಗ್ಗೆಲ್ಲ ಮಿನಿಮಮ್ 8-10 ಹಣ್ಣು ತಿಂದು ಹೋಗ್ತಾವ ಸರ್.
ಹ್ಮ್ ಹ್ಮ್.
ಅದು ಖುಷಿನೇ. ಅವು ಮುಂಜಾನೆ ಚಿಲಿಪಿಲಿ ನಾದ, ಸೊ ಅವೆಲ್ಲ ನೋಡೋದು, ಸೊ ನಮ್ಗೆ ಅದನ್ನು ಖುಷಿನೇ ಸರ್. ಹಣ್ಣೆಲ್ಲ ತಿಂದು ಕೆಳಗೆ ಬಿದ್ದಿರ್ತಾವ.
ಹೌದು ಹೌದು.
ಸೊ ಈ ಥರದ್ದು ಇದೆ ಸರ್.
ಸರ್, ಒಬ್ಬ ವಿದ್ಯಾವಂತ ಯುವ ರೈತರಾಗಿ ನೀವು ವೃತ್ತಿ ಜೊತೆಗೆ ಕೃಷಿನೂ ಮಾಡ್ತಾ ಇದ್ದೀರಿ. ನಮಗೂ ತುಂಬಾ ಖುಷಿ ಆಗ್ತದೆ.
Thank you.
ಬೇರೆ ಯುವಕರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಸೊ ನನ್ನ ವೈಯಕ್ತಿಕ ಅನುಭವದ ಪ್ರಕಾರ ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧಿಸಬಹುದು ಅನ್ನೋದು ನಾನು ಒಂದು 3 ವರ್ಷದಲ್ಲಿ ಕಲಿತಂಥ ಒಂದು ಅನುಭವ. ಸೊ ನನ್ನ ಹಾಗೆ ಬೇರೆಯವರು ಕೂಡ ಶ್ರಮಪಟ್ಟು ದುಡಿದ್ರೆ ಕೆಲಸದ ಜೊತೆಗೆ ಮಿನಿಮಮ್ ಒಂದು ದಿನದಲ್ಲಿ 2 ಗಂಟೆ ಶ್ರಮ ಹಾಕಿದ್ರೆ ಸಾಕು, ಸಕ್ಸಸ್ ಕಾಣ್ಬೋದು ಅಂತ ಕೃಷಿಯಲ್ಲಿ ನನಗೆ ಒಂದು ಅನುಭವದ ಮೂಲಕ ಹೇಳ್ತೀನಿ.
ಶ್ರಮದ ಜೊತೆಗೆ ಸ್ವಲ್ಪ ತಲೆನೂ ಉಪಯೋಗ ಮಾಡ್ಬೇಕು.
ತಲೆನೇ ಉಪಯೋಗ ಮಾಡ್ಬೇಕು.
ಈ ಸುಮಾರು ಟೆಕ್ನಾಲಜಿ ಬಂದಿದ್ದಾವೆ.
ವೈಜ್ಞಾನಿಕ ಲೆವೆಲ್ ಹಂತದಲ್ಲಿ. ಸೊ ಈಗಿನ ಕಾಲದಲ್ಲಿ ಎಲ್ಲ ಡಿಜಿಟಲ್ ಸಿಸ್ಟಮ್ ಬಂದಿದೆ. ಸೊ ಆ ಒಂದು ಡಿಜಿಟಲೀಕರಣ ಬಳಕೆ.
ಬಳಕೆ ಮಾಡ್ಕೋಬೇಕು. ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು sir.
Thank you sir, thank you.